ಪಂಚಪಾದಪ ಪುಷ್ಪಗಂಧ ಪದಾಂಬುದತ್ವ ಶೋಭಿತಂ ಬಾಲಲೋಚನ ಜಾತಪಾವಕ ದಗ್ಧಮನ್ಮಥ ವಿಗ್ರಹಂ ಭಸ್ಮದಿಗ್ಧ ಕಲೇವರಂ ಭವನಾಶನಂ ಭವಮವ್ಯಯಂ ಚಂದ್ರಶೇಖರಮಾಶ್ರಯೇ ಮಮ ಕಿಂಕರಿಷ್ಯತಿ ವೈಯಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಶಿವನ ವಿಚಾರಗಳನ್ನು ನಾರದನು ಅರಿಯುವ ಮನಸ್ಸಾಗಿ ಬ್ರಹ್ಮದೇವರ ಸಮೀಪದಲ್ಲಿ ಕೇಳಲು ಬ್ರಹ್ಮದೇವರು ಶಿವನ ಮಹಾಪುರಾಣವನ್ನು ನಾರದನಿಗೆ ವಿಸ್ತಾರವಾಗಿ ವಿವರಿಸುತ್ತಾರೆ. ಆ ಕಥೆಯನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳು ನೈಮಿಷಾರಣ್ಯದಲ್ಲಿ ಮಾಡಿದಂತಹ ಯಜ್ಞ ಸಂದರ್ಭದಲ್ಲಿ ಮತ್ತು ವಿಸ್ತಾರವಾಗಿ ಭೂಲೋಕದ ಎಲ್ಲ ಜನರಿಗೆ ತಿಳಿಯುವಂತೆ ಮಾಡುತ್ತಾರೆ. ಬ್ರಹ್ಮನು ನಾರದನಲ್ಲಿ ಶಿವ ಪಾರ್ವತಿಯರ ವಿವಾಹದ ಕುರಿತಾಗಿ ಸಪ್ತರ್ಷಿಗಳು ಮೈನಾಕ ಹಾಗೂ ಆತನ ಪತ್ನಿಯಾದಂತಹ ಮೇನಕೆಯಲ್ಲಿ ಮಾತನಾಡಿ ಬಂದಂತಹ ವಿಚಾರವನ್ನು ತಿಳಿಸುತ್ತಾರೆ. ಆಗ ನಾರದನು ಮುಂದುವರಿಯುತ್ತಾ ಮುಂದಿನ ಕತೆಗಳನ್ನು ನನಗೆ ವಿಸ್ತಾರವಾಗಿ ಹೇಳಬೇಕು ಎಂಬುದಾಗಿ ತಿಳಿಸುತ್ತಾನೆ. ಆಗ ಬ್ರಹ್ಮನು, ನಾರದನೇ, ಸಪ್ತರ್ಷಿಗಳು ನಿಶ್ಚಯ ಮಾಡಿಕೊಂಡು ಹೋದ ನಂತರ ಹಿಮಾಚಲನು ಮೇರು ಮೊದಲಾದ ತನ್ನವರನ್ನೆಲ್ಲ ಕರೆಸಿಕೊಂಡನು. ಅವನು ತನ್ನ ಪುರೋಹಿತ ಗರ್ಗನಿಂದ ಲಗ್ನಪತ್ರಿಕೆಯನ್ನು ಬರೆಸಿದನು ಹಾಗೂ ತನ್ನ ಜನರೊಂದಿಗೆ ಹಲವು ಸಾಹಿತ್ಯ ಕಳಿಸಿ ವರನಾದ ಶಿವನನ್ನು ಕರೆಯಲು ಹೇಳಿದನು. ಗಿರಿರಾಜನ ಆಮಂತ್ರಣದ ಮೇರೆಗೆ ವರ ಮೊದಲಾಗಿ ಎಲ್ಲರೂ ಬಂದರು. ವಿವಾಹಕ್ಕೆ ಯೋಗ್ಯ ಸಾಮಗ್ರಿಗಳನ್ನೆಲ್ಲ ಸಿದ್ಧಗೊಳಿಸಲಾಯಿತು. ಭೋಜನ ಫಲಾಹಾರದ ವಸ್ತುಗಳನ್ನು ಹೇರಳವಾಗಿ ಸಂಗ್ರಹಿಸಿಕೊಳ್ಳಲಾಗಿತ್ತು. ಅದರಂತೆ ಅಮೂಲ್ಯ ವಸ್ತ್ರಾಭರಣ, ಮಣಿ, ರತ್ನ, ಬೆಳ್ಳಿ, ಬಂಗಾರದ ಒಡವೆ ವಸ್ತುಗಳನ್ನು ಗಿರಿರಾಜನು ಕೊರತೆಯಾಗದಂತೆ ಅಳವಡಿಸಿಟ್ಟನು. ಎಲ್ಲವೂ ಸುವ್ಯವಸ್ಥೆಯಿಂದ ಮಾಡಲ್ಪಟ್ಟಿತು. ಬಳಿಕ ನಿಶ್ಚಿತ ಮಂಗಲದಾಯಕ ದಿನದಲ್ಲಿ ಗಿರಿರಾಜನು ಮಂಗಲಾಚಾರಕ್ಕೆ ಆರಂಭಿಸಿದನು. ಗಿರಿನಾರಿಯರು ಪಾರ್ವತಿಗೆ ಶೃಂಗಾರ ಸಂಸ್ಕಾರ ಮಾಡಿದರು. ಸ್ತ್ರೀಯರು ಲೋಕಾಚಾರ ಮಾಡಿದರು. ಮಂಗಳೋತ್ಸವವು ಆರಂಭವಾಯಿತು. ಎಲ್ಲರೂ ಶಿವಾಗಮನದ ನಿರೀಕ್ಷೆಯಲ್ಲಿದ್ದರು. ಎಲ್ಲರೂ ಸರ್ವಾಭರಣ ಭೂಷಿತರಾಗಿ ವಿವಾಹ ನೋಡುವುದಕ್ಕೆ ಹಿಮಾಚಲನ ಮನೆಗೆ ಬಂದರು. ನದಿಗಳು ಸಹ ದಿವ್ಯ ಸ್ವರೂಪದಿಂದ ಬಂದರು. ಗೋದಾವರಿ, ಯಮುನೆ ಮುಂತಾದವರು ಬಂದರು. ಗಂಗೆಯು ಪ್ರಸನ್ನತೆಯಿಂದ ಸುಶೋಭಿತಳಾಗಿ ದಿವ್ಯ ರೂಪದಿಂದ ಆಗಮಿಸಿದಳು.
ಎಲ್ಲ ಕಡೆಯಲ್ಲಿ ಧ್ವಜ ತೋರಣಗಳಿಂದ ತುಂಬಿ ಮಹಾ ಉತ್ಸವವು ಆರಂಭವಾಯಿತು. ಬಂದವರಿಗೆಲ್ಲ ಹಿಮಾಚಲನು ಯಥಾಯೋಗ್ಯ ಮೇಲ್ತರದ ಸ್ಥಾನಗಳನ್ನು ಕೊಟ್ಟು ಎಲ್ಲರನ್ನೂ ಸಂತುಷ್ಟಗೊಳಿಸಿದನು. ಈ ರೀತಿಯಾಗಿ ಲಗ್ನ ಮಹೋತ್ಸವದ ಆನಂದದಿಂದ ಆರಂಭವಾಗುವ ಮೊದಲು ಹಿಮಾಚಲನು ತನ್ನ ನಗರವನ್ನೆಲ್ಲ ಶೃಂಗಾರಗೊಳಿಸಿದನು. ಎಲ್ಲ ಮಾರ್ಗಗಳ ಸಹಿತ ರಾಜಮಾರ್ಗವು ಹಾಗೂ ರಾಜಮಂದಿರಗಳು ಬಹಳ ಸುಂದರವಾಗುವಂತೆ ವ್ಯವಸ್ಥೆ ಮಾಡಿದನು. ವಿಶ್ವಕರ್ಮನನ್ನು ಕರೆಸಿ ಅದ್ವಿತೀಯ ಸೌಂದರ್ಯವುಳ್ಳ ಮದುವೆಯ ಹಂದರವನ್ನು ಸಿದ್ಧಗೊಳಿಸಿದನು. ಸಲಕ್ಷಣವಾದಂತಹ 10,000 ಯೋಜನದ ಚೌರಸಿಯ ಮಂಟಪವು ಮೇಲ್ಕಟ್ಟು ಬಂಧಿಸಲಾಯಿತು. ಆ ಮೇಲ್ಕಟ್ಟಿಗೆ ಹಲವು ಪ್ರಕಾರ ಚಮತ್ಕಾರಿಕೆಯ ವಸ್ತ್ರಗಳನ್ನು ಅನುಗೊಳಿಸಲಾಗಿತ್ತು. ಸ್ಥಾವರ ರಚನೆಯು ಜಂಗಮ ಕೃತಿಯನ್ನು ಜಂಗಮ ರಚನೆಯ ಸ್ಥಾವರ ಕೃತಿಯನ್ನು ಗೆಲ್ಲುವಂತೆ ಶೋಭಿಸುತ್ತಿದ್ದಿತು. ಇದೇ ಪ್ರಕಾರ ರಚನೆಗಳಿಂದ ಆ ಮಂಟಪದಲ್ಲಿಯ ಜಲರಚನೆ, ನೆಲರಚನೆಗಳ ಸೋಲು ಗೆಲುವುಗಳನ್ನು ನಿರ್ಣಯಿಸುವುದು ಅಸಾಧ್ಯವಾಗಿದ್ದಿತು. ಕೃತಿಮವೇ ಸಿಂಹಾದಿ ಪ್ರಾಣಿಗಳು ಭಯೋತ್ಪಾದಕ ನೈಜ ಸ್ವರೂಪದಂತೆ ತೋರುತ್ತಾ ಆ ಮಂಟಪದಲ್ಲಿಯ ಕೃತಿಮ ದೃಶ್ಯಗಳು ತಮ್ಮ ಕೃತಿಮತೆಯಿಂದ ದರ್ಶಕರ ಕಣ್ಮನಗಳನ್ನು ಸೆಳೆಯುತ್ತಿದ್ದವು. ಈ ರೀತಿಯಾಗಿ ವಿಶ್ವಕರ್ಮನಿಂದ ರಚಿತ ಮೋಹಕ ಕೃತಿಗಳನ್ನು ಕಂಡವರೆಲ್ಲ ಭ್ರಾಂತಿಗೆ ಒಳಗಾಗುವಂತೆ ಸಿದ್ಧ ಮಾಡಲ್ಪಟ್ಟಿತು. ವಿಶ್ವಕರ್ಮನಿಂದ ಸುಖದಾಯಕ ಅದ್ಭುತ ಮಂಟಪವು ಸ್ವಯಂ ಭೂವಿನ ನಿವಾಸಕ್ಕೆ ದೈದೀಪ್ಯಮಾನ ಅದ್ಭುತ ಸಪ್ತಲೋಕಗಳು ರಚಿಸಲ್ಪಟ್ಟವು. ವಿಷ್ಣುವಿಗಾಗಿ ವೈಕುಂಠವಲ್ಲದೆ ಅವನಿರುವುದಕ್ಕೆ ಅದ್ಭುತ ಮಂದಿರವು ಸಿದ್ಧವಾದವು ಹಾಗೂ ಅಲ್ಲಿ ಅಖಿಲ ಐಶ್ವರ್ಯಗಳು ವಿದ್ಯಮಾನವಾಗಿ ಕಂಗೊಳಿಸಿದವು ಮತ್ತು ಲೋಕಪಾಲಕನಿಗೆ ಸುಂದರ ಗೃಹವು, ದೇವತೆಗಳಿಗೆ ಕ್ರಮದಿಂದ ಸೊಗಸಿನ ವಾಸಸ್ಥಾನಗಳು ಆ ವಿಶ್ವಕರ್ಮನಿಂದ ನಿರ್ಮಿತವಾದವು. ಕೇವಲ ಶಿವನ ಸಂತೋಷಕ್ಕಾಗಿ ಆ ಚತುರ ವಿಶ್ವಕರ್ಮನು ಅರೆ ಕ್ಷಣದಲ್ಲಿಯೇ ಎಲ್ಲವುಗಳಿಂದ ವಿಂಗಡಿತವಾಗಿದ್ದ ಸುಂದರ ಹಾಗೂ ಅನುಪಮ ಸ್ಥಾನಗಳನ್ನು ರಚಿಸಿದನು. ಈ ಪ್ರಕಾರ ಹಿಮಾಚಲನು ಲೌಕಿಕಕ್ಕನುಸರಿಸಿ ಶಿವನ ಬರುವಿಕೆಯ ಮಾರ್ಗವನ್ನು ಕಣ್ಣೆವೆ ಇಕ್ಕದೆ ನಿರೀಕ್ಷಿಸ ಹತ್ತಿದನು. ತನಗೆ ಲಗ್ನಪತ್ರಿಕೆ ಬಂದುದನ್ನು ನೋಡಿ ಶಿವನು ನಗ ಹತ್ತಿದನು. ಅವನು ಋಷಿಗಳನ್ನು ನೋಡಿ, ನಿಮ್ಮ ಪ್ರಯತ್ನದಿಂದಲೇ ನಾನು ಮದುವೆಗೆ ಸಿದ್ಧನಾದೆನು, ನೀವೆಲ್ಲರೂ ಲಗ್ನಕ್ಕೆ ಬರಲೇಬೇಕು ಎಂದು ಹೇಳಲು ಸಪ್ತರ್ಷಿಗಳು ಹಾಗೇ ಆಗಲಿ ಎಂದು ಹೇಳಿ ತಮ್ಮ ಸ್ಥಾನಕ್ಕೆ ಹೋದರು. ನಾರದನೇ, ಶಿವನು ನಿನ್ನನ್ನು ಕರೆಸಿದನಲ್ಲವೇ? ನೀನು ಹೋಗಿ ಅವನನ್ನು ಸ್ತುತಿಸಿದೆ. ನಂತರ ಶಿವನು ನನ್ನನ್ನು ಕರೆದು ಇನ್ನು 7ನೇ ದಿವಸಕ್ಕೆ ನನ್ನ ಮದುವೆಯ ಸಂಭ್ರಮದಿಂದ ನಿಬ್ಬಣ ಹೊರಡಲಿ ಎಂದನು. ಹಾಗೂ ವಿಷ್ಣು ಮೊದಲಾದವರನ್ನು ಕರೆತರಲು ನಿನಗೆ ಹೇಳಿದನಲ್ಲವೇ? ನೀನು ಶಿವನ ಹೇಳಿಕೆಯಂತೆ ಎಲ್ಲರಿಗೂ ಮದುವೆಗೆ ಬರಬೇಕೆಂದು ಹೇಳಿ ಬಂದಿ. ನಂತರ ವಿಷ್ಣುವು ಪರಿವಾರ ಸಹಿತ ಕೈಲಾಸಕ್ಕೆ ಬಂದನು. ಅವನಂತೆ ನಾನು, ಇಂದ್ರ ಮೊದಲಾದವರು ಹೋದೆವು. ಆಮಂತ್ರಿತರೆಲ್ಲರೂ ಅಲ್ಲಿಗೆ ಬಂದರು. ವಿವಾಹಕ್ಕೆ ಹೊರಡುವ ಮೊದಲು ಕೈಲಾಸದಲ್ಲಿ ದೊಡ್ಡ ಉತ್ಸವವೇ ನಡೆಯಿತು. ಎಲ್ಲರೂ ಶಿವನ ಸೇವೆ ನಡೆಸಿದರು. ಅವನನ್ನು ಸಪ್ತ ಮಾತೆಯರು ಸಿಂಗರಿಸಿದರು. ಶಿವನು ತನ್ನ ನಿತ್ಯ ಅಲಂಕಾರದಿಂದ ಶೋಭಿಸ ಹತ್ತಿದನು. ನಂತರ ಎಲ್ಲರೂ ಅವನ ಬಳಿಗೆ ಹೋಗಿ ಇನ್ನು ನಿಬ್ಬಣ ಹೊರಡಬೇಕು ಎಂದು ತಿಳಿಸಿದರು. ಆಗ ವಿಷ್ಣುವು ಶಿವನಿಗೆ, ನಿನ್ನೊಡನೆ ಪಾರ್ವತಿಯ ವಿವಾಹವು ಗೃಹ್ಯ ಸೂತ್ರಕ್ಕನುಸರಿಸಿ ಜರುಗಬೇಕು ಎಂದು ಹೇಳಿ ಮಂಟಪ ಸ್ಥಾಪನೆ, ನಂದಿಮುಖ ಶ್ರಾದ್ದಗಳು ಪರಂಪರೆಯಿಂದ ಬಂದಂತೆ ನಿನ್ನ ಈ ವಿವಾಹದಲ್ಲಿ ಜರುಗುವುದು ಅವಶ್ಯ ಎಂದು ಹೇಳಿದನು. ಅವನ ಆದೇಶದಂತೆ ಶಿವನು ಎಲ್ಲ ವಿಧಿಗಳನ್ನು ಆಚರಿಸಿದನು. ಮುನಿಗಳು, ಋಷಿಗಳು ಶಿಷ್ಯ ಸ್ತೋಮ ಸಹಿತರಾಗಿ ಬಂದು ಶಿವನಿಂದ ವಿಧಿಪೂರ್ವಕ ಕಾರ್ಯ ಮಾಡಿಸಿದರು. ನಂತರ ಎಲ್ಲರೂ ಶಂಕರನನ್ನು ಸಮ್ಮಾನಿಸಿದರು. ಬ್ರಾಹ್ಮಣರು ವೇದ ಸೂಕ್ತ ಪಠಿಸಿದರು, ಸ್ತುತಿ ಸ್ತೋತ್ರ ಮಾಡಿದರು. ವಿಘ್ನ ಶಾಂತಿಗಾಗಿ ನಾನು, ವಿಷ್ಣುವು ಹಾಗೂ ಶಿವನು ಗ್ರಹಗಳನ್ನು, ಮಂಡಲಸ್ಥ ದೇವತೆಗಳನ್ನು ಪೂಜಿಸಿದೆವು. ಈ ಪ್ರಕಾರ ಲೌಕಿಕ ವೈದಿಕ ಕ್ರಿಯೆಗಳನ್ನು ಆಚರಿಸಿದ್ದನ್ನು ನೋಡಿ ಶಿವನು ಸಂತುಷ್ಟನಾದನು ಮತ್ತು ಎಲ್ಲ ಬ್ರಾಹ್ಮಣರನ್ನು ವಂದಿಸಿದನು. ನಂತರ ಎಲ್ಲ ದೇವ ಬ್ರಾಹ್ಮಣರನ್ನು ಮುಂದೆ ಮಾಡಿಕೊಂಡು ಕೈಲಾಸದಿಂದ ನಿಬ್ಬಣ ಹೊರಡಿಸಿದನು. ಶಿವನ ವಿವಾಹಕ್ಕೆ ಹೊರಟ ಕೂಡಲೇ ಹಾಡು ಬಾರಿಸುವ ಕಾರ್ಯಕ್ರಮಗಳಿಂದ ಯುಕ್ತವಾಗಿ ಅದು ಮಹಾ ಉತ್ಸವದ ಸ್ವರೂಪವನ್ನೇ ಹೊಂದಿತು. ಶಿವನು ತನ್ನ ನಂದಿ ಮೊದಲಾದ ಗಣಗಳನ್ನು ಕರೆಯಿಸಿ ತನ್ನೊಡನೆ ನಿಬ್ಬಣ ಹೊರಡಲು ಆಜ್ಞೆ ನೀಡಿದನು. ಗಣರಾಜರೆಲ್ಲರೂ ತಮ್ಮ ತಮ್ಮ ಸೇನೆಯೊಂದಿಗೆ ಹೊರಟರು. ಗಣಸಂಖ್ಯೆಯು ಕೋಟಿಗಟ್ಟಲೆಯಾಯಿತು. ಇವರಲ್ಲಿ ಸಹಸ್ರಾರು ಆನೆಗಳನ್ನೇರಿದವರು, ಜಟ ವಲ ಕುಠಾರಿದಾರಿಗಳು, ಚಂದ್ರರೇಖಾಧಾರಿಗಳು ಇತ್ಯಾದಿಗಳು ಸರ್ವಸ್ವರೂಪಿನ ಗಣಗಳು ಮಿಲಿತರಾಗಿದ್ದರು. ಅವರಂತೆ ವಿಷ್ಣು, ಇಂದ್ರ, ನನ್ನ ಸೇನಾಗಣವು ವಿವಿಧಾಲಂಕೃತ ಸೊಬಗಿನಿಂದ ಗಣನೆ ಇಲ್ಲದಷ್ಟು ಹೊರಟಿತು. ಈ ಪ್ರಕಾರ ಎಲ್ಲ ದೇವ ಗಣಸೈನ್ಯವು ಶಿವನ ವಿವಾಹ ಮಹೋತ್ಸವಕ್ಕೆ ನಿಬ್ಬಣ ಸ್ವರೂಪದಿಂದ ಹೊರಟು ಹಿಮಾಚಲನ ನಗರಕ್ಕೆ ನಡೆಯಿತು. ಶಿವನು ಇಂಥ ಅದ್ಭುತ ವೈಭವದಿಂದ ನಿಬ್ಬಣದೊಂದಿಗೆ ಹೊರಟು ಗಿರಿರಾಜನ ನಗರಕ್ಕೆ ಬಂದು ತಲುಪಿದನು. ಅಷ್ಟರಲ್ಲಿಯೇ ರುದ್ರನ ಭಗಿನಿ ಚಂಡಿಯು ಪ್ರೇಮದಿಂದ ಬಂದು ಸೇರಿದಳು. ಆ ಚಂಡಿಗೆ ಪ್ರೇತವೇ ಆಸನ, ಸರ್ಪಗಳೇ ಭೂಷಣವಾಗಿದ್ದವು. ಅವಳು ತಲೆಯ ಮೇಲೆ ಕಾಂತಿಯುಕ್ತ ಸುವರ್ಣ ಕಲಶ ಹೊತ್ತಿದ್ದಳು. ಅವಳ ಹಿಂದೆ 11 ಕೋಟಿ ರುದ್ರಗಣವು ಡಮರು, ಶಾಂಗ, ದುಂದುಬಿ ವಾದ್ಯ ನುಡಿಸುತ್ತಾ ನಡೆದವು.
ಇವೆಲ್ಲವೂ ಅಮಂಗಲಯುಕ್ತವಾಗಿದ್ದರೂ ಶಿವ ವಿವಾಹಕ್ಕೆ ಆ ಅಮಂಗಲಗಳೆಲ್ಲ ದೂರವಾಗಿ ಮಂಗಲ ರೂಪವೇ ಆಗಿ ಶೋಭಿಸುತ್ತಿತ್ತು. ಈ ಗಣದ ಹಿಂದೆ ದೇವತೆಗಳು, ನಂತರ ಲೋಕಪಾಲರು ಹಾಗೂ ಸಿದ್ಧರ ಸಮುದಾಯವು, ಮಧ್ಯದಲ್ಲಿ ಛತ್ರಧಾರಿ ವಿಷ್ಣುವು ಸಾಗಿದ್ದರು. ಇವರೊಂದಿಗೆ ವೇದಶಾಸ್ತ್ರಗಳು ಮೂರ್ತಿವಂತರಾಗಿ ಸಾಗಿದ್ದವು. ಇಂದ್ರ, ಋಷಿಗಳು, ಭೂತ ಬೇತಾಳಾದಿಗಳು, ನಾರದನಾದ ನೀನು, ತುಂಬುರರು, ಹೂಹೂ ಗಂಧರ್ವರು, ಯಕ್ಷ ಕಿನ್ನರ ಸಿದ್ಧರಲ್ಲದೆ ಅವರ ಹಿಂದೆ ಜಗನ್ಮಾತೆಯರು, ದೇವಕನ್ಯೆಯರು, ಸಾವಿತ್ರಿ, ಗಾಯತ್ರಿ, ಲಕ್ಷ್ಮೀದೇವಿಯರು ಹಾಗೂ ಸಂಪೂರ್ಣ ದೇವತಾ ಸ್ತ್ರೀಯರುಗಳು ಅಲಂಕಾರ ಶೋಭಾಯಮಾನರಾಗಿ ನಡೆದಿದ್ದರು. ಇವರನ್ನೆಲ್ಲ ಮುಂದಿರಿಸಿಕೊಂಡು ಮದುಮಗನಾದ ಶಿವನು ಶ್ವೇತ ಸುಂದರ ನಂದಿಯನ್ನಾರೋಹಿಸಿ ಹಾದಿಯಲ್ಲಿ ಸಾಗಿ ನಡೆದಿದ್ದನು. ನಾರದನೇ, ಇಂಥ ಅತುಲಿತ ವೈಭವದ ಸಡಗರದಲ್ಲಿ ವರಪಕ್ಷದ ನಿಬ್ಬಣವು ಗಿರಿರಾಜನ ನಗರಕ್ಕೆ ಬಂದಿಳಿಯಿತು. ನಿಬ್ಬಣವು ಹಿಮಾಚಲನ ನಗರ ತಲುಪುವ ಮೊದಲೇ ಶಿವ ವಿಷ್ಣುಗಳು ನಿನ್ನನ್ನು ಆ ಹಿಮಾಚಲನ ಕಡೆಗೆ ಕಳುಹಿಸಿಕೊಟ್ಟರಲ್ಲವೇ? ನೀನು ಆ ಗಿರಿರಾಜನಲ್ಲಿಗೆ ಹೋಗಿ ವಿಶ್ವಕರ್ಮನು ನಿನ್ನ ಪ್ರತಿಮೆ ರಚಿಸಿ ಗಿರಿರಾಜನ ದ್ವಾರದಲ್ಲಿ ನಿಲ್ಲಿಸಿದ್ದನಲ್ಲವೇ? ನೀನು ನಿನ್ನ ಆ ಮೂರ್ತಿಯನ್ನು ನೋಡಿ ಬೆರಗಾಗಿ ಭ್ರಾಂತಿ ಹೊಂದಿದೆ. ಮದುವೆ ಮಂಟಪದ ಕಂಬಗಳಿಗೆ ನಿಲ್ಲಿಸಿದ ಕದಳಿ ಸ್ತಂಭಗಳಿಗೆ ಸುವರ್ಣ ಕಲಶವನ್ನಿಟ್ಟು ಶೋಭಿಸಲಾಗಿತ್ತು. ವಿವಾಹ ವೇದಿಕೆಯು ಅತ್ಯಂತ ಅದ್ಭುತ ರೀತಿಯಿಂದ ರಚಿಸಿದ್ದಾಗಿತ್ತು. ಇದನ್ನೆಲ್ಲ ನೀನು ನೋಡುತ್ತಾ ಆ ಹಿಮಾಚಲನ ಹತ್ತಿರ ಹೋಗಿ ನಿನ್ನನ್ನು ಕಂಡ ಕೂಡಲೇ ಅವನು, ಶಿವನು ಇನ್ನು ಏಕೆ ಬರಲಿಲ್ಲ ಎಂದು ಕೇಳಿದನು ಮತ್ತು ನಿಬ್ಬಣದ ಸಮಾಚಾರ ಕೇಳಿದನು. ಸರ್ವಜ್ಞ ಪ್ರಭುವು ಬರಹತ್ತಿರುವನು ಎಂದು ಹೇಳಿ ಆ ಹಿಮಾಚಲನನ್ನು ಸಮಾಧಾನಗೊಳಿಸಿದೆ. ಆಮೇಲೆ ಅವನು ನಿನಗೆ, ಅವರು ಬರಲಿ, ನೀನು ಮೊದಲು ಭೋಜನ ಮಾಡು ಎಂದು ಹೇಳಲು ನೀನು ಊಟವನ್ನೇ ತೀರಿಸಿಕೊಂಡಿ. ಬಳಿಕ ನೀನು ಹಿಮಾಚಲನು ಮೇರು ಮೊದಲಾದವರಿಂದ ಕೂಡಿ ಶಿವನು ಆಗಮಿಸುವ ಮಾರ್ಗ ನಿರೀಕ್ಷಿಸ ಹತ್ತಿದಿರಿ. ಸ್ವಲ್ಪ ಮಾರ್ಗ ನೀವು ಮುಂದೆ ಹೋಗಲು ಶಿವನ ನಿಬ್ಬಣವು ನೇರವಾಗಿ ನಿಮ್ಮ ಎದುರಿಗೆ ಬಂದಿತು. ಎಲ್ಲ ದೇವತೆಗಳು ಶಿವನು ನಿನ್ನನ್ನು ಪರಾಭಾರೆ ಕರೆದು ಹಿಮಾಚಲನು ಎಲ್ಲ ವ್ಯವಸ್ಥೆಗಳನ್ನು ಸರಿಯಾಗಿ ಮಾಡಿಸಿರುವನೇ ಎಂದು ಕೇಳಿದರಲ್ಲವೇ? ಆ ಕೇಳಿಕೆಗೆ ನೀನು, ಶಿವದೇವ, ಹಿಮಾಚಲನು ನಿನಗೆ ಪಾರ್ವತಿಯನ್ನು ದಾನ ಮಾಡುವ ಕುರಿತು ಸಂಪೂರ್ಣ ವ್ಯವಸ್ಥೆ ಮಾಡಿಕೊಂಡು ನಿನ್ನನ್ನೇ ನಿರೀಕ್ಷಿಸುತ್ತಿರುವನು ಎಂದು ಬಲು ಉತ್ಸುಕತೆಯಿಂದ ಹೇಳಲು ಶಿವನು ಎಲ್ಲ ದೇವತೆಗಳು ಪ್ರಸನ್ನರಾಗಿ ಲಘುಬಗೆಯಿಂದ ಹಿಮಾಚಲನಲ್ಲಿಗೆ ತಲುಪಿದರು. ಶಿವನ ನಿಬ್ಬಣವು ನಗರದ ಬಹಿರ್ದ್ವಾರಕ್ಕೆ ಬಂದಿರುವುದನ್ನು ಕೇಳಿ ಗಿರಿರಾಜನು ಅವರನ್ನು ಎದುರುಗೊಳ್ಳುವುದಕ್ಕೆಂದು ತನ್ನ ಮೇರು ಮೊದಲಾದ ಪರ್ವತಗಳನ್ನು ಕಳುಹಿಸಿದನು. ಹಾಗೂ ತಾನು ಹೋಗಿ ದೇವಸೇನೆ ನೋಡಿ ತನ್ನ ಭಾಗ್ಯವನ್ನು ಹೊಗಳಿಕೊಳ್ಳ ಹತ್ತಿದನು. ಆ ಬಳಿಕ ವರನ ಕಡೆಯವರು ಕನ್ಯೆಯ ಕಡೆಯವರು ಅನ್ಯೋನ್ಯ ದರ್ಶನ ಪಡೆದು ಬಹು ಸಂತೋಷಿತರಾದರು. ಆ ಬಳಿಕ ಗಿರಿರಾಜನು ಮದುಮಗ ಶಿವನನ್ನು ನೋಡಿ ನಮಸ್ಕಾರ ಮಾಡಿದನು. ಅವನಂತೆ ಸಮಸ್ತ ದೇವತೆಗಳಿಗೂ ಬ್ರಾಹ್ಮಣರಿಗೂ ವಂದಿಸಿದನು. ಆ ಸಮಯದಲ್ಲಿ ಶಿವನು ವೃಷಭಾರೂಢನಾಗಿದ್ದನು ಹಾಗೂ ಎಲ್ಲ ವಸ್ತ್ರಾಭರಣಗಳಿಂದ ಅಲಂಕೃತನಾಗಿದ್ದನು. ಲೋಕಪಾಲರು ಚವರಿಯನ್ನು ಬೀಸ ಹತ್ತಿದರು. ನಾರದನೇ, ಶಿವನ ಎಡಕ್ಕೆ ನಾನು, ಬಲಕ್ಕೆ ವಿಷ್ಣುವು, ಹಿಂದೆ ಇಂದ್ರನು, ಸುತ್ತೆಲ್ಲ ದೇವಗಣವು ಸೇವೆಯೊಂದಿಗೆ ನಿಂತಿದ್ದೆವು. ಎಲ್ಲರೂ ಶಿವಸ್ತುತಿಯನ್ನು ಮಾಡುತ್ತಲಿದ್ದೆವು. ಆ ಸಮಯದಲ್ಲಿ ಗಿರಿರಾಜನು ನನ್ನನ್ನು ವಿಷ್ಣುವನ್ನು ನೋಡಿ ವಂದಿಸಿದನು ಮತ್ತು ಶಿವನಾಜ್ಞೆಯಿಂದ ಅವನು ನಮ್ಮೆಲ್ಲರ ಮುಂದೆ ಮುಂದೆ ಸಾಗಿ ನಗರದೊಳಕ್ಕೆ ನಮ್ಮನ್ನು ಕರೆದುಕೊಂಡು ನಡೆದನು. ನಾವೆಲ್ಲರೂ ಅವನ ನಗರ ನೋಡಿ ಪ್ರಶಂಸೆ ಮಾಡ ಹತ್ತಿದೆವು. ಅಲ್ಲಿಯ ಶಿಖರದ ಮೇಲೆ ನಮಗೆ ಇಳಿದುಕೊಳ್ಳುವ ಸ್ಥಾನವು ಬಲು ಮೋಹಕವಾಗಿ ರಚಿತವಾಗಿತ್ತು. ಆ ಸ್ಥಾನದವರೆಗೂ ನಮ್ಮನ್ನು ಗಿರಿರಾಜನು ಕರೆದೊಯ್ದು ಉತ್ಸಾಹದಿಂದ ಸ್ವಾಗತ ಮಾಡಿದನು. ನಂತರ ದೇವತೆ ಮುನಿಗಳು ಸಮಸ್ತ ಗಣಗಳು ಶೃಂಗಾರಿತರಾಗಿ ಶಿವನೊಡನೆ ಗಿರಿರಾಜನ ಮಂದಿರಕ್ಕೆ ಹೋದೆವು. ಆಗ ಮೇನಕೆಯು ಅಳಿಯನನ್ನು ನೋಡುವ ಆತುರತೆ ಉಳ್ಳವಳಾದಳು. ಆದ್ದರಿಂದ ಆಕೆ ನಿನ್ನನ್ನು ಕರೆಸಿಕೊಂಡು ನಿನ್ನ ದ್ವಾರದಿಂದ ತನ್ನ ಅಭಿಲಾಷೆಯನ್ನು ಪೂರ್ಣಗೊಳಿಸುವುದಕ್ಕೆ, ಅಂದರೆ ಶಿವನ ಸುಂದರ ರೂಪವನ್ನು ನೋಡುವುದಕ್ಕೆ ಇಚ್ಛಿಸಿದಳು. ಮೇನಕೆಯು ನಿನಗೆ ತನ್ನ ಇಚ್ಛೆಯನ್ನು ತಿಳಿಸಿದೊಡನೆ ನೀನು ಅವಳನ್ನು ಚಂದ್ರಶಾಲೆಗೆ ಕರೆದುಕೊಂಡು ಹೋದೆ. ಆಕೆಯ ಅಭಿಮಾನವನ್ನು ಕುರಿತು ಶಿವನು ವಿಷ್ಣು ಹಾಗೂ ನನ್ನನ್ನು ಕುರಿತು ನೀವು ನಿಮ್ಮ ನಿಮ್ಮ ದೇವತೆಗಳನ್ನು ಕರೆದುಕೊಂಡು ಗಿರಿರಾಜನ ದ್ವಾರದಲ್ಲಿ ನನ್ನಿಂದ ಬೇರೆ ಬೇರೆಯಾಗಿ ನಡೆಯಿರಿ, ನಾನು ಎಲ್ಲರ ಹಿಂದಿನಿಂದ ಬರುವೆನು ಎಂದು ಹೇಳಿದೆನು. ಅದರಂತೆ ನಾವು ನಡೆದೆವು. ಆಗ ಮೇನಕೆಯು ಮಹಲಿನ ಅಟ್ಟದ ಮೇಲೆ ನಿಂತು ಎಲ್ಲರನ್ನೂ ನೋಡ ಹತ್ತಿದಳು, ಪ್ರಸನ್ನತೆ ಹೊಂದಿದಳು. ಅವಳು ಹಾಗೆ ನೋಡುತ್ತಾ ನಿಂತಿರಲು ಆ ಸಾಲಿನಲ್ಲಿಂದ ವಸುವು ಸಾಗಿದ್ದನು. ಮೇನಕೆಯು ಅವನನ್ನು ನೋಡಿ, ನಾರದನೇ, ಇವನೇನು ಶಿವನೇ ಎಂದು ಕೇಳಲು ನಾರದನು ನಕ್ಕು, ಅಲ್ಲಲ್ಲ, ಇವನು ಪಾರ್ವತಿಪತಿ ಶಂಕರನಲ್ಲ, ಅವನು ವಸುವು, ಶಿವಗಣಗಳಲ್ಲಿ ಇವನೊಬ್ಬ ಎಂದು ಹೇಳಿದಳು. ಆಗ ಮೇನಕೆಯು ಮನದಲ್ಲಿ ಶಿವಗಣವೇ ಇಷ್ಟು ಸುಂದರರಿದ್ದ ಮೇಲೆ ಶಿವನು ಎಂಥ ಚೆಲುವನಿರಬಹುದು ಎಂದು ವಿಚಾರಿಸ ಹತ್ತಿದಳು. ಅನಂತರ ಮಣಿಗ್ರೀವಾದಿಗಳು, ಯಮ, ಅಗ್ನಿ, ಯಕ್ಷ, ಕುಬೇರ, ಈಶಾನ, ಇಂದ್ರ, ಚಂದ್ರ ಇವರೆಲ್ಲರೂ ದ್ವಾರದಿಂದ ಹೋದರು. ನಾರದನು ಅವರಾರು ಶಿವನಲ್ಲವೆಂದು ಹೇಳಿದನು. ನಂತರ ನಾನು ಹೋದೆನು. ಮೇನಕೆಯು ಆಗಲೂ ನಾರದನನ್ನು ಇವನೇನು ಶಿವನೇ ಎಂದು ಕೇಳಿದಳು. ಅಲ್ಲವೆಂದು ನಾರದನು ಹೇಳಿದನು. ವಿಷ್ಣು ಬಂದನು. ಈಗಂತೂ ಮೇನಕೆಗೆ ಮೋಹ ಹೆಚ್ಚಿ ಇವನೇ ಶಿವ ಎಂದೆನ್ನಲು ನಾರದನು, ಇದು ನಿಮ್ಮ ಭ್ರಾಂತಿ, ಇವನು ವಿಷ್ಣು, ಇವನು ಶಿವನಿಗಿಂತಲೂ ಶ್ರೇಷ್ಠನಿರುವನು ಎಂದು ಹೇಳಿದನು. ಅವಳ ಆತುರತೆಯನ್ನು ಪೂರ್ಣ ಮಾಡುವುದಕ್ಕೆ ನಾರದನು ಆಕೆಗೆ, ಮೇನಕೆ, ಶಿವನು ಬ್ರಹ್ಮಾಂಡ ನಾಯಕನು, ಸರ್ವೇಶ್ವರನು ಹಾಗೂ ಸ್ವಯಂ ಪ್ರಭುವಾಗಿರುವನು ಎಂದು ಹೇಳಲು ಆಕೆ ಬಹಳ ಪ್ರಸನ್ನತೆಯಾದಳು. ನನ್ನ ಪಾರ್ವತಿಯು ಭಾಗ್ಯವತಿಯು ಎಂದು ಹರ್ಷಪಡುತ್ತಾ ಇರುವಷ್ಟರಲ್ಲಿ ಭಗವಾನ್ ಶಂಕರನು ಅದ್ಭುತ ರೂಪಧರಿಸಿ ಆ ದ್ವಾರಕ್ಕೆ ಬಂದನು. ನಾರದನು ಮೇನಕೆಗೆ, ಗಿರಿರಾಜ ಪತ್ನಿ, ನೋಡು, ಇವನೇ ಶಿವನು. ಪಾರ್ವತಿಯು ಇವನಿಗಾಗಿಯೇ ತಪ ಮಾಡಿದಳು ಎಂದು ಶಿವನನ್ನು ತೋರಿಸಿದಾಗ ಆಕೆ ನಿರ್ಗರ್ವಿತಳಾದಳು ಹಾಗೂ ಪ್ರಸನ್ನತೆಯಿಂದ ಅದ್ಭುತ ಸ್ವರೂಪಿನ ಶಿವನನ್ನು, ಅವನೊಡನೆ ಬರುತ್ತಿರುವ ವಿಚಿತ್ರ ಸ್ವರೂಪಿನ ಗಣಗಳನ್ನು ನೋಡಿ ನೀನು ಆ ಮೇನಕೆಗೆ ತೋರಿಸಲು ಅವಳು ಮತ್ತೆ ಶೋಕಾಕುಲಳಾದಳು. ಶಿವನ ಆ ರೂಪ ನೋಡಿ ಬೆದರಿದಳು, ವ್ಯಾಕುಲಗೊಂಡಳು, ವಿಹ್ವಲದಿಂದ ಭ್ರಾಂತಿಗೊಂಡಳು. ನಾರದನೇ, ಮೇನಕೆಯು ಈ ದುಸ್ಥಿತಿಯು ನಿನಗೆ ಅಸಹ್ಯವಾಯಿತಲ್ಲವೇ? ಇವನೇ ಶಿವನು ಎಂದು ನೀನು ಬೆರಳಿನಿಂದ ಅದ್ಭುತ ರೂಪಿನ ಶಿವನನ್ನು ಆಕೆಗೆ ತೋರಿಸಿದೆ. ಆ ರೂಪ ನೋಡಿಯೇ ಅವಳು ದುಃಖಕ್ಕೊಳಗಾಗಿ ಕೋಮಲತೆಯು ವಾಯುವಿನ ಹೊಡೆತದಿಂದ ಬೀಳುವಂತೆ ಅವಳು ನೆಲಕ್ಕೆ ಬಿದ್ದಳು. ಹಾಗೂ ಅವಳು ನಿನ್ನನ್ನು ನೋಡಿ, ಎಲೈ ದುರಗ್ರಾಹಿ ನಾರದನೇ, ನೀನು ಪರಮನೀಚನು, ನಮಗೆ ನೀನು ಮೋಸ ಮಾಡಿದೆ, ಅಯ್ಯೋ ಎಂದು ಮೇನಕೆಯು ನಿಶ್ಚೇತಿತಳಾಗಿ ಭೂಮಿಗೊರಗಿದಳು. ನಂತರ ಅವಳ ಸಖಿಯರು ಶೈತ್ಯೋಪಚಾರ ನಡೆಸಿದರು. ಅದರಿಂದ ಆಕೆ ಮೆಲ್ಲ ಮೆಲ್ಲನೆ ಚೇತರಿಸಿದಳು. ಮೇನಕೆಯು ಮೂರ್ಛೆಯಿಂದ ತಿಳಿದೆದ್ದು ಬಹಳ ವಿಲಾಪ ನಡೆಸಿದಳು. ಅವಳು ಪಾರ್ವತಿಯನ್ನು ದುರ್ವಚನದಿಂದ ದುಃಖಿಸಿದಳು. ನಾರದ, ನೀನು ಅವಳಿಂದ ಬಹಳ ನಿಂದಿಸಿಕೊಳ್ಳ ಹತ್ತಿದಿ. ನಿನ್ನಂತೆ ಆಕೆ ಸಪ್ತರ್ಷಿಗಳನ್ನು ತಿರಸ್ಕರಿಸಿ ಶಪಿಸ ಹತ್ತಿದಳು. ಮತ್ತೆ ಪಾರ್ವತಿಯನ್ನು ನೋಡಿ, ನೀನು ನನಗೆ ಬಹಳ ದುಃಖ ಕೊಟ್ಟೆ, ಬಂಗಾರವನ್ನು ಚೆಲ್ಲಿ ಕಾಜವನ್ನು ಕೊಂಡಂತಾಯಿತು. ನೀನು ಯಜ್ಞಮತ ಭಸ್ಮವನ್ನು ತ್ಯಾಗ ಮಾಡಿ ಚಿತಾಭಸ್ಮ ಗ್ರಹಣ ಮಾಡಿದಂತಾಯಿತು ಎಂದು ನುಡಿದು ಎಲ್ಲರನ್ನೂ ಧಿಕ್ಕರಿಸ ಹತ್ತಿದಳು. ಪತಿ ಗಿರಿರಾಜನು ಇನ್ನು ಸನಿಹಕ್ಕೆ ಬರಬಾರದು, ಆ ಸಪ್ತರ್ಷಿಗಳ ಮುಖದರ್ಶನವೇ ಇನ್ನು ನನಗೆ ಬೇಡ. ಎಲ್ಲರೂ ಕೂಡಿ ನನ್ನ ವಂಶವನ್ನೇ ನಾಶ ಮಾಡಿದಂತಾಯಿತು. ಈ ನನ್ನ ಪಾರ್ವತಿಯು ನನಗೇಕೆ ಮಗಳಾಗಿ ಜನಿಸಿದಳು? ಹುಟ್ಟಿದ ಕೂಡಲೇ ಏಕೆ ಸಾಯಲಿಲ್ಲ? ನನ್ನ ಜೀವನವೇ ಹಾಳಾಗಿ ಹೋಯಿತು ಎಂದು ನುಡಿದು ಮತ್ತೆ ನೆಲಕ್ಕೆ ಒರಗಿದಳು. ಎಲ್ಲ ಕಡೆಗೆ ಹಾಹಾಕಾರ ನಡೆಯಿತು. ಅಷ್ಟರಲ್ಲಿ ಗಿರಿರಾಜನು ಬಂದು ಆಕೆಯನ್ನು ಉಪಚರಿಸಿ, ಪ್ರಿಯೆ, ನೀನು ಶಿವನ ಒಂದೇ ರೂಪ ನೋಡಿ ಇಷ್ಟೆಲ್ಲ ರಂಪಾಟ ನಡೆಸಿರುವುದು ನಿನ್ನ ತಪ್ಪು. ಅವನಿಗೆ ಇನ್ನೂ ದಿವ್ಯ ರೂಪಗಳುಂಟು. ಅವನು ಎಲ್ಲರಿಗೂ ಪೂಜ್ಯನು. ಲೀಲೆಯಿಂದ ಅವನ ವಿಕಟ ರೂಪ ಧರಿಸಿದನು. ನೀನು ಅದನ್ನೇ ನೋಡಿದಿ. ನಾನು ಅವನ ಮಹಾತ್ಮೆಯನ್ನರಿತೆ ಅವನಿಗೆ ಕನ್ಯೆ ಕೊಡಲು ನಿಶ್ಚಯಿಸಿದೆನು. ಏಳು, ಇನ್ನು ಶಿವನಿಗೆ ವಂದಿಸು ಎಂದೆನ್ನಲು ಮೇನಕೆಯು, ಎಲೈ ನಾಥನೇ, ಈ ಪಾರ್ವತಿಯನ್ನು ಕುತ್ತಿಗೆ ಹಿಸುಕಿ ಕೊಂದು ಹಾಕು, ಇಲ್ಲದಿದ್ದರೆ ಬಿಡು. ನಾನಂತೂ ಆ ವಿಕಟ ವೇಷಧಾರಿಗೆ ಈಕೆಯನ್ನು ಕೊಡುವುದಿಲ್ಲ. ಇದನ್ನು ನೀನು ವಿರೋಧಿಸಿದರೆ ಪ್ರಾಣತ್ಯಾಗ ಮಾಡುವೆನು ಎಂದು ಸ್ಪಷ್ಟವಾಗಿ ನುಡಿದಳು.
ತಾಯಿಯ ಹಠವನ್ನು ನೋಡಿ ಪಾರ್ವತಿಯು, ಭಗವಾನ್ ಶಂಕರನು ಶ್ರೇಷ್ಠನು, ಅವನಿಗೆ ನನ್ನನ್ನು ಕೊಡು ಎಂದು ಪ್ರಾರ್ಥಿಸುವೆನು, ನನ್ನ ಬೇಡಿಕೆಯನ್ನು ಸಫಲಗೊಳಿಸು ಎಂದರು. ಮೇನಕೆಯ ಕ್ರೋಧ ಶಾಂತವಾಗಲಿಲ್ಲ. ಸಿಟ್ಟಿನಿಂದ ಅವಳು ಗಚ್ಚಿ ಪಾರ್ವತಿಯನ್ನು ಹೊಡೆಯ ಹತ್ತಿದಳು. ಋಷಿಗಳು ಬಿಡಿಸಿದರು. ಮೇನಕೆಯು ಆ ಋಷಿಗಳನ್ನು ಮನಬಂದಂತೆ ಬೈದಳು. ಶಿವನನ್ನು ನಿಂದಿಸಿ ನುಡಿಯ ಹತ್ತಿದಳು. ಆಗ ನಾನು ಮೇನಕೆಯ ಹತ್ತಿರ ಹೋಗಿ ಶಿವತತ್ವ ವರ್ಣಿಸ ಹತ್ತಿದೆನು. ಆದರೂ ಅವಳು ಹಠ ಬಿಡಲಿಲ್ಲ. ಸನಕಾದ್ಯರು ಒಂದು ಬೋಧಿಸಿದರು. ವಿಷ್ಣು ಮೊದಲಾದವರು ಆಕೆಗೆ ಉಪದೇಶ ಮಾಡಿದರು. ಆಗ ಅವಳ ಚಿತ್ತವು ಸ್ವಲ್ಪ ಕೋಮಲವಾಯಿತು. ತನ್ನ ಹಠ ಬಿಟ್ಟಳು. ಆದರೆ ಶಿವನ ಸುಂದರ ಸ್ವರೂಪವನ್ನು ಕಂಡರೆ ಮಾತ್ರ ಅವನಿಗೆ ಪಾರ್ವತಿಯನ್ನು ಕೊಡುವೆನು ಎಂದು ವಿಷ್ಣುವಿಗೆ ಹೇಳಿದಳು ಎಂಬುದಾಗಿ ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ಆಗ ವಿಷ್ಣುವು, ನಿನ್ನನ್ನು ಶಿವನ ಬಳಿಗೆ ಕಳುಹಿಸಿದನಲ್ಲವೇ? ನೀನು ಶಿವನಿಗೆ ಹೇಳಿ ಶಿವನ ಸುಂದರ ಸ್ವರೂಪಿಯಾದನು, ಅವನನ್ನು ನೀನು ಮೇನಕೆಯ ಹತ್ತಿರ ಕರೆದೊಯ್ದಿ. ಆಕೆ ಶಿವನ ಸುಂದರ ರೂಪ ನೋಡಿ ಚಕಿತಳಾದಳು. ಚಿತ್ರದಲ್ಲಿಯ ಬೊಂಬೆಯಂತೆ ಸ್ತಂಭೀಭೂತಳಾದಳು. ಬಳಿಕ ಅವಳು ಪ್ರೇಮಭರದಿಂದ ಶಿವನನ್ನು ಕುರಿತು, ನನ್ನ ಮಗಳು ಸುದೈವಿಯು, ಈಕೆ ತಪಸ್ಸಿನ ಬಲದಿಂದ ನಿಮ್ಮನ್ನು ಪತಿಯನ್ನಾಗಿ ಪ್ರಾಪ್ತ ಮಾಡಿಕೊಂಡಿರುವಳು. ಈ ಮೊದಲು ನಾನು ನಿಮ್ಮನ್ನು ಬಹಳ ನಿಂದಿಸಿದೆನು. ಅದನ್ನೆಲ್ಲ ಕ್ಷಮಿಸಿ ನನ್ನ ಮೇಲೆ ಪ್ರಸನ್ನರಾಗಬೇಕು ಎಂದಳು ಮತ್ತು ಅತ್ಯಂತ ವಿನಯದಿಂದ ಚಂದ್ರಶೇಖರನಾಥನನ್ನು ಸ್ತುತಿಸಿದಳು. ಇದೇ ಸಮಯಕ್ಕೆ ಶಿವನನ್ನು ಕಾಣುವ ಲಾಲಸೆಯಿಂದ ನಗರದ ನಾರಿಯರೆಲ್ಲ ತಂಡ ತಂಡವಾಗಿ ಬಂದು ದರ್ಶನ ಪಡೆದು ಹೋಗ ಹತ್ತಿದರು. ಅಲ್ಲಿಯ ಸ್ತ್ರೀ ಪುರುಷರು ಶಿವ ದರ್ಶನದಿಂದ ಜನ್ಮ ಸಫಲ ಮಾಡಿಕೊಂಡರು. ಶಿವ ಪಾರ್ವತಿಯರು ಶ್ರೇಷ್ಠ ದಂಪತಿಗಳೆಂದು ಎಲ್ಲರೂ ಹೃದಯದಿಂದ ನುಡಿಯ ಹತ್ತಿದರು. ಎಲ್ಲರೂ ಗಂಧಾಕ್ಷತೆ ಪರಿಮಳ ಪುಷ್ಪ ಪತ್ರಗಳನ್ನು ತಂದು ಶಿವನನ್ನು ಪೂಜಿಸ ಹತ್ತಿದರು. ಎಲ್ಲ ಜನರು ಮೇನಕೆಯು ಗಿರಿರಾಜನ ಭಾಗ್ಯವನ್ನು ಬಾಯ್ತುಂಬ ಹೊಗಳ ಹತ್ತಿದರು. ಅದನ್ನು ಕೇಳಿ ಶಿವನು ಹಾಗೂ ವಿಷ್ಣು ಮೊದಲಾದ ದೇವತೆಗಳು ಪ್ರಸನ್ನರಾದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ನಮಸ್ಕಾರ. ನಾಳೆ ಇನ್ನಷ್ಟು ಶಿವಪಾರ್ವತಿಯರ ವಿವಾಹ ವಿಚಾರದೊಂದಿಗೆ ಭೇಟಿಯಾಗೋಣ.